ಹಾಯ್, ಎಲ್ಲರಿಗೂ ನಮಸ್ಕಾರ. ಆ, ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನೀವು ಆಲ್ರೆಡಿ ತಮ್ಮನೇಲಿ ನೋಡೇ ಇರ್ತೀರ ಏನು ಇವತ್ತು ವಿಶೇಷ ಅಂತ ಹೇಳ್ಬಿಟ್ಟು. ಇವಾಗ ನಾವು ಬಾಗಲಕೋಟೆ ಡಿಸ್ಟಿಕ್ಕಿಗೆ ಬಂದಿದ್ವಿ. ಎಸ್ಪೆಷಲಿ ಬಾಗಲಕೋಟೆ ಡಿಸ್ಟಿಕ್ ಏನಕ್ಕೆ ಬಂದಿದ್ದೀವಿ ಅಂದರೆ, ಇಲ್ಲೊಂದು ತೋಟಗಾರಿಕಾ ಕೃಷಿ ಮೇಳ ನಡೀತಾ ಇದೆ ಬಾಗಲಕೋಟೆ ವಿಶ್ವವಿದ್ಯಾನಿಲಯದಲ್ಲಿ. ಇಲ್ಲಿ ಏನೇನಿದೆ, ಯಾವ ಯಾವ ರೀತಿಯ ಒಂದು ಮಳಿಗೆಗಳನ್ನು ಹಾಕೊಂಡಿದ್ದಾರೆ, ಯಾವ ಯಾವ ತಂತ್ರಜ್ಞಾನಗಳನ್ನು ಹೊಸದಾಗಿ ನಮಗೆ ರೈತರಿಗೆ ಆಗಿರ್ಬೋದು, ಯುವಕರಿಗೂ ಪರಿಚಯ ಮಾಡಕ್ ಪರಿಚಯ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಪ್ರತಿಯೊಂದರ ಬಗ್ಗೆನೂ ಸಹಿತ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಸೊ ಇವಾಗ ಏನು ನಿಮ್ಗೆ ಕಾಣಿಸ್ತಿದ್ದಾರೆ, ಇದು ಬಾಗಲಕೋಟೆ ವಿಶ್ವವಿದ್ಯಾನಿಲಯ. ನಾವು ಇವಾಗ ಕರೆಕ್ಟ್ ಎಂಟ್ರೆನ್ಸಲ್ಲಿ ಇದ್ದೀವಿ. ಬನ್ನಿ, ಮುಂದೆ ಎಕ್ಸ್ಪ್ಲೋರ್ ಮಾಡ್ಕೊಂತ ಹೋಗೋಣ. ಎಂಟ್ರೆನ್ಸಿಂದ ಬಂದ ತಕ್ಷಣ ಫಸ್ಟ್ ಟೈಮ್ ಮಳಿಗೆ ನಮ್ಗೆ ಕಾಣಿಸ್ತಾ ಇರೋದು ಈ ತೋಟಗಾರಿಕಾ ವಿಜ್ಞಾನ ವಿಶ್ವವಿದ್ಯಾಲಯದ ಇವಾಗೇನು ಹಣ್ಣಿನ ಬೆಳೆಗಳು ಏನು ಬರ್ತಾವಲ್ಲ, ಅದೊಂದು ಸೆಕ್ಷನ್ ಮಾಡಿದ್ದಾರೆ. ಆಮೇಲೆ ಬಲಗಡೆ ಸೈಡಲ್ಲಿ ಅಲಂಕಾರಿಕ ಮತ್ತು ಹೂವಿನ ಗಿಡಗಳ ಏನು ಸಸ್ಯಗಳು ಸಿಗ್ತಾವಲ್ಲ, ಅದನ್ನು ಸಹಿತ ಒಂದು ಸೆಕ್ಷನ್ ಮಾಡಿದ್ದಾರೆ. ಓಕೆ, ಇವಾಗ ಏನು ಇವಾಗ ನಿಮಗೆ ಈ ಬೋರ್ಡ್ ಕಾಣ್ತಿರ್ಬೋದು, ಸ್ವಲ್ಪ ಮುಂದೆ ಬೋರ್ಡ್ ಬೋರ್ಡ್ ಕಾಣ್ತಿರ್ಬೋದು. ಬೋರ್ಡಲ್ಲಿ ಹಲವಾರು ರೀತಿಯ ಈ ಕಸಿ ಗಿಡಗಳು, ಏನು ಹಣ್ಣಿನ ವೆರೈಟಿ ಬರ್ತಾವಲ್ಲ, ಅದ್ರದ್ದು ತುಂಬ ಇದಾವೆ, ನೋಡ್ತಿರ್ಬೋದು. ನೆಲ್ಲಿ ಗಿಡದ ನೆಲ್ಲಿ ಗಿಡದಿಂದ ಹಿಡಿದು ನೇರಳೆ ಸಸಿವರೆಗೂ, ಸೀತಾಫಲ, ಬಾಳೆ ಸಸಿ, ಮತ್ತು ಚೆರ್ರಿ ಹಣ್ಣು, ಬೆಣ್ಣೆ ಹಣ್ಣು, ಮತ್ತು ಮೂಸಂಬಿ ಹಣ್ಣು, ಡ್ರ್ಯಾಗನ್ ಫ್ರೂಟು, ಲಿಂಬೆ ಸಸಿಗಳು ಪ್ರತಿಯೊಂದು ಸಹಿತ ಇಲ್ಲಿ ಸಿಗುತ್ತೆ. ಅದ್ರದ್ದು ಯಾವ್ಯಾವ ರೀತಿ ಗಿಡಗಳನ್ನ ಯಾವ್ಯಾವ ರೀತಿ ಬೆಳೆಸಿದ್ದಾರೆ ಅಂತ ಅನ್ನೋದು ಸಹಿತ ನಾವು ಇಲ್ಲಿ ನೋಡ್ಬೋದು ಪ್ರಾಕ್ಟಿಕಲಿ. ಬನ್ನಿ, ಅದನ್ನ ನೋಡ್ಕೊಂತ ಹೋಗೋಣ. ರೇಟು ಸಹಿತ ನೀವು ನೋಡ್ಬೋದು. ಇವೆಲ್ಲ ಆರಾಮಾಗಿ ಯಾವುದೇ ರೀತಿ ದೊಡ್ಡ ಹೈಯೆಸ್ಟ್ ರೇಟ್ ಇಲ್ ಇಟ್ಟಿಲ್ದಂಗೆ ನಾವು ತಗೋಬೋದು. ಆರಾಮ ಯಾವ ಬೇಕಾದ್ರೂ ತಗೋಬೋದು, ಹಂಗೆ ರೇಟ್ ಇಟ್ಟಿದ್ದಾರೆ. ಸೊ ಅದನ್ನು ಪ್ರಾಕ್ಟಿಕಲಿ ಯಾವ್ಯಾವ ರೀತಿ ಗಿಡ ಬೆಳೆಸಿರೋ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ನೋಡ್ತಿರ್ಬೋದು, ಫಸ್ಟು ನಮಗೆ ಹುಣಸೆ ತಳಿ ಇದೆ ಇಲ್ಲಿ, ಡಿ ಟಿ ಎಸ್ ಒನ್ ಅಂತ ಹೇಳ್ಬಿಟ್ಟು ಅದೊಂದು ತಳಿ. ಸೊ ಇವೆಲ್ಲ ಕಸಿ ಗಿಡಗಳು, ಇವ್ಯಾವು ನಾಟಿ ಗಿಡ ಅಲ್ಲ. ಸೊ ನಾವಿಲ್ಲಿ ಹಚ್ಚಿದ ತಕ್ಷಣವೇ ಒಂದು ಮೂರಿಂದ ಐದು ವರ್ಷದ ಒಳಗಡೆಯಿಂದನೇ ನಮಗೆ ಫಲನ ಎಕ್ಸ್ಪೆಕ್ಟ್ ಮಾಡ್ಬೋದು. ಇದು ಬಂದ್ಬಿಟ್ಟು ಮಾವಿನ ತಳಿ, ಕೇಸರ್ ಏನು ಬರುತ್ತಲ್ಲ ಆ ಮಾವಿನ ತಳಿ ಇದು. ಗಿಡಗಳು ನೋಡ್ತಿರ್ಬೋದು ಯಾವ್ಯಾವ ಟೈಪ್ ಇದೆ ಅಂತ ಹೇಳ್ಬಿಟ್ಟು. ಇದು ಚಿಕ್ಕು ಹಣ್ಣಿಂದು ಕ್ರಿಕೆಟ್ ಬಾಲ್ ಅಂತ ಹೇಳ್ಬಿಟ್ಟು ಈ ಜ್ಯೂಸ್ ವೆರೈಟಿ ಹೋಗುತ್ತೆ, ಅದೊಂದು ತಳಿ ಇದೆ ಇಲ್ಲಿ. ಸೊ ಆಮೇಲೆ ಈ ಮಾವಿನ ತಳಿ ಇನ್ನೊಂದು ಆಫೀಸ್ ಅನ್ನೋದೊಂದು ಫೇಮಸ್ ವೆರೈಟಿ ನಿಮ್ಗೆ ಗೊತ್ತೇ ಇದೆ. ಸೊ ಆಫೀಸ್ ವೆರೈಟಿದು ಗಿಡಗಳು ಸಹಿತ ಇಷ್ಟು ಚೆನ್ನಾಗಿ ಬೆಳೆದಿದ್ದಾವೆ, ಚೆನ್ನಾಗಿ ಇಟ್ಟಿದ್ದಾರೆ. ಇದು ನೋಡ್ತಿರ್ಬೋದು ನೀವು. ಇವೆಲ್ಲ ಡ್ರ್ಯಾಗನ್ ಫ್ರೂಟ್ ವೆರೈಟೀಸು, ಆಮೇಲೆ ನಿಂಬೆ ಹಣ್ಣಿಂದು ಗಿಡಗಳೆಲ್ಲ ಇದಾವೆ ಇಲ್ಲಿ. ನಿಂಬೆ ಹಣ್ಣು ಯಾವ ವೆರೈಟಿ ಅಂತ ಹೇಳ್ಬಿಟ್ಟು ಹಾಕಿಲ್ಲ. ಸೊ ನೀವು ಆ ಬೋರ್ಡ್ ನೋಡಿದರೆ ಅಲ್ಲಿ ಯಾವ ತಳಿ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಾಗ್ತದೆ. ಇವೆಲ್ಲ ನುಗ್ಗೆ ನುಗ್ಗೆ ಗಿಡಗಳೆಲ್ಲ ಇದಾವೆ. ನೆಕ್ಸ್ಟು ಇದು ಕರಿಬೇವು ಗಿಡ, ಕರಿಬೇವು ಗಿಡ ಸಹಿತ ಇದಾವೆ, ನೋಡ್ಬೋದು, ತಗೋಬೋದು. ನೆಕ್ಸ್ಟು ಮಾವು, ಇದು ಮಾವಿನಲ್ಲಿ ಮಲ್ಲಿಕಾ ತಳಿ ಅಂತ ಹೇಳ್ಬಿಟ್ಟು. ಸೊ ಮಲ್ಲಿಕಾ ತಳಿನೂ ಸಹಿತ ತುಂಬ ರೋಗ ರೋಗ ಇಲ್ದಂಗೆ ಚೆನ್ನಾಗಿ ಬೆಳೆಸ್ಕೊಂಡಿದ್ದಾರೆ. ನೆಕ್ಸ್ಟು ಹುಣಸೆ ತಳಿನಲ್ಲಿ ಇನ್ನೊಂದು ಸ್ವೀಟ್ ಟೈಪ್ ಅಂತ ಹೇಳ್ಬಿಟ್ಟು, ಅಂದರೆ ಈ ಹುಣಸೆನಲ್ಲಿ ಒಂದು ಹುಳಿ ಟೈಪ್, ಹುಳಿ ವೆರೈಟಿ, ಒಂದು ಸ್ವೀಟ್ ವೆರೈಟಿ ಅಂತ ಇರುತ್ತೆ. ಸೊ ಅದ್ರದ್ದೊಂದು ಕಸಿ ತಳಿ ಇಲ್ಲಿ ಸಿಗುತ್ತೆ ನಮಗೆ. ಸೊ ಆ ರೇಟ್ ಈ ಪ್ರತಿಯೊಂದು ನಾನು ಇವಾಗ ರೇಟ್ ಒಂದೊಂದು ಹೇಳ್ಕೊಂತ ಹೋಗೋಕ್ಕಾಗಲ್ಲ, ಅದಕ್ಕೆ ನಿಮ್ಗೆ ಅದೊಂದು ಬೋರ್ಡಲ್ಲಿ ನಿಮ್ಗೆ ಒಂದು ಫೋಟೋ ಹೊಡೆದು ಹಾಕಿರ್ತೀವಿ. ಸೊ ಅದನ್ನ ನೀವು ನೋಡಿದ್ರೆ ರೇಟ್ ಯಾವ್ದು ಅಂತ ಹೇಳ್ಬಿಡುತ್ತೆ. ನೆಕ್ಸ್ಟ್ ಸೀತಾಫಲ ನೋಡ್ತಿರ್ಬೋದು. ನೆಕ್ಸ್ಟ್ ಇವೆಲ್ಲ ಹುಣಸೆದು ಇನ್ನೊಂದು ಕೆಂಪು ಥರದ ವೆರೈಟಿ. ನೆಕ್ಸ್ಟ್ ಮಾವು ಮಾವುದು ಇನ್ನೊಂದು ತಳಿ ಇದೆ, ದಶಹರಿ ಅಂತ ಹೇಳ್ಬಿಟ್ಟು. ಸೊ ಅದೊಂದು ವೆರೈಟಿ ನೋಡ್ತಿರ್ಬೋದು ನಾವು. ನೆಕ್ಸ್ಟ್ ಇದು ನೇರಳೆ ವೆರೈಟಿ ಇದೆ ನೋಡ್ರಿ. ನೇರಳೆನಲ್ಲಿ A J P eighty five ಅನ್ನೋದೊಂದು ವೆರೈಟಿ. ಸೊ ಅದ್ರದ್ದು ಸಹಿತ ಒಂದು ಕಸಿ ಗಿಡ ನೋಡ್ ನೋಡ್ತಿರ್ಬೋದು ನಾವಿಲ್ಲಿ. ಇವೆಲ್ಲ ವೀಳ್ಯದೆಲೆ ಮತ್ತು ಕಾಳುಮೆಣಸು ಎರಡೂ ಇದರಲ್ಲಿ ಸಿಗುತ್ತೆ, ನೋಡ್ತಿರ್ಬೋದು. ವೀಳ್ಯದೆಲೆ ಮತ್ತು ಕಾಳುಮೆಣಸು ಎರಡನ್ನೂ ಸಹಿತ ಇಲ್ಲಿ ಸೇಲಿಗೆ ಇಟ್ಟಿದ್ದಾರೆ. ಸೊ ಇವೆಲ್ಲ ರೀಸನಬಲ್ ಪ್ರೈಸಲ್ಲೇ ಇಟ್ಟಿದ್ದಾರೆ. ಆ ಬೋರ್ಡ್ ರೇಟ್ ನೋಡ್ಬಿಟ್ರೆ ರೀಸನಬಲ್ ಪ್ರೈಸ್ ಅಂತಲೇ ಅನ್ಸುತ್ತೆ. ಸೊ ಇವಾಗ ಇವಾಗ ಇನ್ನು ಜನ ಬರೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದು ಫಸ್ಟ್ನೇ ದಿನ ಆದ್ರಿಂದ ಅಷ್ಟೊಂದು ಕ್ರೌಡ್ ಏನಿಲ್ಲ ನಮಗೆ. ಇವೆಲ್ಲ ಅಡಿಕೆ ಸಸಿಗಳು ನೋಡ್ತಿರ್ಬೋದು, ಎಲ್ಲ ಅಡಿಕೆ ಸಸಿಗಳು. ಓಕೆನಾ? ಇದೊಂದು ತೋಟಗಾರಿಕಾ ಇದರಲ್ಲಿ ಹಣ್ಣಿನ ಸಸಿಗಳೇನು ಬರುತ್ತಲ್ಲ ಆ ಒಂದು ವೆರೈಟಿನ ನಾವು ತೋರಿಸ್ತಾ ಇದ್ದೀವಿ. ಆಮೇಲೆ ಕೆಲವು ತರಕಾರಿ ಬೀಜಗಳಾಗಿರ್ಬೋದು, ಈ ನುಗ್ಗೆ, ಕೆಲವೊಂದು ಕೊತ್ತಂಬರಿ ಬೀಜ, ಆ ಥರದ ಬೀಜಗಳನ್ನು ಸಹಿತ ಇಲ್ಲಿ ಇಟ್ಟಿದ್ದಾರೆ. ಸೊ ನೋಡ್ತಿರ್ಬೋದು, ಗಜ್ರಿ, ಹೀರೆಕಾಯಿ, ಮೂಲಂಗಿ, ಬೆಂಡೆ, ಹಾಗಲಕಾಯಿ, ಮೆಣಸಿನ್ಕಾಯಿ, ಮತ್ತೆ ಇದು ಭಾಗ್ಯ ತಳಿ, ಇದು ಇದು ಇಲ್ಲೇ ಈ ತೋಟಗಾರಿಕಾ ವಿಶ್ವವಿದ್ಯಾಲಯದಲ್ಲೇ ರೆಡಿ ಮಾಡುವಂಥದ್ದು ಭಾಗ್ಯ ಕೆ ಡಿ ಎಮ್ ಒನ್ ವೆರೈಟಿದು. ನೂರು ಗ್ರಾಮಿಗೆ ಇನ್ನೂರ ಎಪ್ಪತ್ತು ರೂಪಾಯಿ ಇದೆ. ಸೊ ಈ ಥರ ಬೀಜಗಳು, ಕೊತ್ತಂಬರಿ ಬೀಜ ಇರ್ಬೋದು, ನುಗ್ಗೆ ಬೀಜ ಇರ್ಬೋದು. ನೆಕ್ಸ್ಟು ಇನ್ನೊಂದು ಯಾವುದೋ ಇದು ಅಸ್ಟರ್ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಅದ್ರದ್ದು ಸಹಿತ ಪ್ರತಿಯೊಂದು ಬೀಜಗಳನ್ನು ಸಹಿತ ಇಲ್ಲಿ ಸಿಗುತ್ತೆ. ಮತ್ತು ಹೆಂಗೆ ಬೇಸಾಯ ಕ್ರಮಗಳನ್ನು ಹೆಂಗೆ ನಾವು ಮಾಡಬೇಕು ಅನ್ನೋದ್ರ ಬಗ್ಗೆ ಕೆಲವು ಪುಸ್ತಕಗಳನ್ನು ಇಲ್ಲಿ ಇಟ್ಟಿದ್ದಾರೆ, ನೋಡ್ತಿರ್ಬೋದು. ಉದ್ಯಾನ ಲೋಕ, ಹೂವಿನ ಬೆಳೆ ಉತ್ತಮ ಬೇಸಾಯ ಕ್ರಮಗಳು, ಇದು ಇವ್ರದ್ದು ಬ ತೋಟಗಾರಿಕೆ ಮತ್ತು ಕೃಷಿ ನಿಘಂಟು ಅಂತ ಹೇಳ್ಬಿಟ್ಟು ಹಲವಾರು ಪುಸ್ತಕಗಳನ್ನೆಲ್ಲ ಇಟ್ಟಿದ್ದಾರೆ. ಸೊ ಪುಸ್ತಕವನ್ನು ಸಹಿತ ತಗೋಬೋದು. ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಮಾಡಿದರೆ ಇಲ್ಲಿ ಅಲಂಕಾರಿಕ ಮತ್ತು ಹೂವಿನ ಬೆಳೆಗಳನ್ನ ನಾವು ನೋಡ್ಬೋದು. ವಿವಿಧ ರೀತಿಯ ಹೂವಿನ ಬೆಳೆಗಳು ನೋಡ್ತಿರ್ಬೋದು. ಎಲ್ಲ ರೋಸು, ಇಲ್ಲ ರೋಸ್ ಆಗಿರ್ಬೋದು, ವಿವಿಧ ರೀತಿಯ ಹೂವಿನ ಗಿಡಗಳು, ಹಣ್ಣಿನ ಗಿಡಗಳೆಲ್ಲ, ಇಲ್ಲಿ ಶೋ ಗಿಡಗಳೆಲ್ಲ ಇದಾವೆ. ಎಲ್ಲ ಆ ಕಡೆ ಸೈಡು ಶೋ ಗಿಡ ಎಲ್ಲ ಇರುತ್ತೆ ಇಲ್ಲಿ. ಒಂದು ಡಿಫ್ರೆಂಟ್ ವೆರೈಟೀಸ್ ಆಫ್ ಫ್ಲವರ್ಸ್ ಇಟ್ಟಿದ್ದಾರೆ. ಸೇವಂತಿ, ನೆಕ್ಸ್ಟ್ ಗ್ರಾಪ್ಟೋಫಿಲಮ್ಮು, ಫೈಕಸ್ ಬೆಂಜಾಮಿನ್, ನಂದಿ ಬಟ್ಟಲು, ಗೋಲ್ಡನ್ ಸೈಪ್ರಸ್, ಬ್ರಾಹ್ಮಿ, ಬಸಳೆ ಸೊಪ್ಪು, ಪ್ರತಿಯೊಂದು ಸಹಿತ ಡಿಫ್ರೆಂಟ್ ಡಿಫ್ರೆಂಟ್ ಅಲಂಕಾರಿಕ ಮತ್ತು ಹೂವಿನ ಗಿಡಗಳನ್ನೆಲ್ಲ ಅಲಂಕಾರಿಕ ಮತ್ತು ಹೂವಿನ ಗಿಡಗಳನ್ನೆಲ್ಲ ನೋಡ್ಬೋದು.
ಇದು ನೂರ ಹತ್ತು ಆತ್ರಿ.
ರೇಟ್ ಎಲ್ಲ ರೀಸನಬಲ್ ಆಗಿದೆ. ಸೊ ನಿಮಗೆ ಯಾವ್ಯಾವ ರೀತಿಯ ಗಿಡಗಳು, ಅಲಂಕಾರಿಕ ಮತ್ತು ಹೂವಿನ ಗಿಡಗಳು ಯಾವ್ಯಾವ ರೀತಿ ಇದಾವೆ ಅಂತ ಅಂತಂದರೆ ಆ ಲಿಸ್ಟ್ನ ಕಂಪ್ಲೀಟ್ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡ್ತಿರ್ಬೋದು. ಕೆಲವೊಂದು ಟೈಮ್ ನಾವು ಹುಡ್ಕಾಡಿ ಹಣ್ಣಿನ ಗಿಡ ಎಲ್ಲ ಬೇಕಾದಲ್ಲಿ ಸಿಕ್ಬಿಡ್ತಾವೆ, ಆದರೆ ಅಲಂಕಾರಿಕ ಗಿಡಗಳು ಎಲ್ಲ ಟೈಮಲ್ಲಿ ನಮ್ಗೆ ಸಿಗಲ್ಲ. ನೋಡ್ತಿರ್ಬೋದು, ಆ ಕ್ಯಾಲಿಪರ್ ಇವೆಲ್ಲ ಹೆಸರೇ ಕೇಳಿರಲ್ಲ ನಾವು. ಆ ಥರದ ಹೂವು ಮತ್ತು ಅಲಂಕಾರಿಕ ಸಸ್ಯಗಳು ಸಸ್ಯಗಳನ್ನ ಅತಿ ರೀಸನಬಲ್ ಪ್ರೈಸಲ್ಲೇ ನಾವು ತೊಗೋಬೋದು ಈ ವಿಶ್ವವಿದ್ಯಾನಿಲಯ ಕೃಷಿ ಮೇಳಕ್ಕೆ ಬಂದರೆ. ಓಕೆನಾ? ನೋಡ್ತಿರ್ಬೋದು ಯಾವ್ಯಾವ ರೀತಿ ಇದಾವೆ ಅಂತ ಹೇಳ್ಬಿಟ್ಟು.
ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ಪ್ರತಿಯೊಂದು ರೇಟ್ ಹೆಂಗಿದೆ. ದಾಸವಾಳ, ಇಂದ ಮಲ್ಲಿಗೆ, jatropha, next lantana, lawn, lily, money plant, money plant ಎಲ್ಲ ಐವತ್ತು ರೂಪಾಯಿ. ನಂದಿ ಬಟ್ಲು ಪ್ರತಿಯೊಂದು ಸಹಿತ ಇದರಲ್ಲಿದೆ. ಓಕೆ, ಸೊ ಇದೊಂದು ಫಸ್ಟ್ನೇ ಮಳಿಗೆದೊಂದು ಸೆಕ್ಷನ್ ಆಗಿತ್ತು. ಸೊ ಹಾಗೆ ನೆಕ್ಸ್ಟ್ ಬಟ್ ನೆಕ್ಸ್ಟ್ ಏನಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಇನ್ನೊಂದು ಇದು ಔಷಧಿ ಸಸ್ಯಗಳದ್ದು ಸಹಿತ ಇಲ್ಲೊಂದು ಕೊಟ್ಟಿದ್ದಾನೆ. ಇದು ಔಷಧಿ ಸಸ್ಯ ತುಳಸಿಯಿಂದ ಹಿಡಿದು ಬಸಳೆ ಸೊಪ್ಪು, ದೊಡ್ಡಪತ್ರೆ, ಹಿಪ್ಪಲಿ, ಕಾಡು ಜೀರಿಗೆ, ಲೊಳೆಸರ, ಬಾಸ್ಮತಿ, ಶತಾವರಿ, ಅಮೃತ ಬಳ್ಳಿ ಪ್ರತಿಯೊಂದು ಸಹಿತ ಇವತ್ತು ಸೇಲ್ಗಿದೆ ಇಲ್ಲಿ.
ಆಮೇಲೆ ಇನ್ನೊಂದು, ಇಲ್ಲಿ ಇರುವಂತ ಕೆಲವೊಂದು ಸಸ್ಯಗಳು ಇವತ್ತು ಅಂದ್ರೆ ಕೃಷಿ ಮೇಳದ ಟೈಮಲ್ಲಿ ಮಾತ್ರ ಸೇಲಿಗಿದೆ. ಕೆಲವೊಂದು ಸಸ್ಯಗಳು ಎವ್ರಿ ಟೈಮ್ ಸಿಗುತ್ತೆ ನಿಮ್ಗೆ ಎಲ್ಲ ಎಲ್ಲ ಟೈಮಲ್ಲೂ three three sixty five days. But ಇವಾಗ ಕೆಲವೊಂದು ಇದರಲ್ಲಿರೋ ಕೆಲವೊಂದು ಸಸ್ಯಗಳು ಈಗ ಮಾತ್ರ ಸಿಗುತ್ತೆ. ಸೊ ಅದು ಇವಾಗ ಕೇಳಿ ನಾನು ಹೇಳ್ತಾ ಇರೋದು.
ಆ ದರದ ಪಟ್ಟಿ ನಿಮಗೆ ಅದು ಫೋಟೋ ಹಾಕಿರ್ತೀವಿ, ನೀವು ನೋಡ್ಕೊಂಡು ಬಂದು ತೊಗೋಬೋದು. ಸೊ ನೆಕ್ಸ್ಟ್ ಸೆಕ್ಷನ್ಗೆ ಹೋಗೋಣ.